ನಮಸ್ಕಾರ ವೀಕ್ಷಕರೇ, ಬಿಗ್ ಡಿಬೇಟ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಪ್ರತಿದಿನ ಒಂದು ವಿಷಯವನ್ನು ತಗೊಂಡು ಅದರ ಆಳ ಅಗಲವನ್ನು ಅತಿಥಿಗಳ ಜೊತೆ ವಿಶ್ಲೇಷಿಸುವ ವಿಶೇಷ ಕಾರ್ಯಕ್ರಮವೇ bigdebate. ಇವತ್ತಿನ ವಿಚಾರ ಏನಿದೆ ಒಂದು ಬಹಳ ಸೂಕ್ಷ್ಮ ವಿಚಾರ, ಬಟ್ ನಾವು ಅದನ್ನು ಚರ್ಚೆ ಮಾಡಲೇಬೇಕಾಗಿದೆ. ಬಹುಶಃ ಯಾವುದೇ ಮಾಧ್ಯಮ ಇದರ ಬಗ್ಗೆ ಸುದೀರ್ಘವಾದಂಥ ಒಂದು ಚರ್ಚೆಯನ್ನು ಕೈಗೆತ್ತಿಕೊಳ್ಳೋದಕ್ಕೆ ಹಿಂದೇಟು ಹಾಕ್ತಾ ಇರ್ಬೋದು. ಆದರೆ ಸ್ವತಂತ್ರ ಭಾರತದಲ್ಲಿ ಈ ವಿಷಯ ಕೂಡ ಪ್ರಸ್ತಾಪ ಆಗಲೇಬೇಕು. ಜನಮಾನಸದಲ್ಲಿ ಅದರ ಬಗ್ಗೆ ಏನೆಲ್ಲ ನಿಲುವುಗಳು ಒಲವುಗಳು ಇದೆ ಅದು ಗೊತ್ತಾಗಲೇಬೇಕು. ನಿಜ, ಮೊನ್ನೆ ಶ್ರೀರಾಮ ಸೇನೆ ನಿಷೇಧ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ samayanews ಪ್ರಪ್ರಥಮ ಬಾರಿಗೆ ಮೊದಲಿಗೆ ಆ ವಿಷಯವನ್ನು ಎತ್ತಿ ಹಿಡಿದು ಆ ವಿಚಾರದ ಬಗ್ಗೆ ಸುದೀರ್ಘವಾಗಿ ಚರ್ಚೆಯನ್ನು ಕೂಡ ಮಾಡಿತು. ಇವತ್ತು ನಾವು ಇನ್ನೊಂದು ಸಬ್ಜೆಕ್ಟಿಗೆ ಬಂದಿದ್ದೀವಿ. ದೇಶದಲ್ಲಿ ಭರ್ತಿ 35,000 ಮದರಸಾಗಳಿವೆ. ಅದರಲ್ಲಿ ಓದ್ತಿರೋ ಮಕ್ಕಳ ಸಂಖ್ಯೆ ಭರ್ತಿ 1.5 ಮಿಲಿಯನ್. ಹೀಗಿರುವಾಗ ಬಿಜೆಪಿ ಸಂಸದ ಸಾಕ್ಷಿ ಮಹಾರಾಜ್ ಒಂದು ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ಅಸಲಿಗೆ ಮದರಸಾಗಳಲ್ಲಿ ಏನೆಲ್ಲ ಆಗ್ತಿದೆ, ಕಲಿಸಬೇಕಿರೋದು ಏನು, ಕಲಿಸುತ್ತಾ ಇರೋದು ಏನು, ಏನು madarasamarma? ಇದುವೇ ಇವತ್ತಿನ bigdebate, madarasamarma.
ಮದರಸಾದಲ್ಲಿ ಕಲಿಸೋದು ಭಯೋತ್ಪಾದನೆಯನ್ನ, ಇಲ್ಲಿ ಹೇಳಿಕೊಡೋದು ಲವ್ ಜಿಹಾದ್ ಪಾಠನ.
लव जिहाद इस देश के लिए दुर्भाग्य है। लव जिहाद के नाम पर इस भारतवर्ष का इस्लामीकरण करने का एक सोचा समझा षड्यंत्र है। अरब कंट्रीज से मेरी जानकारी के अनुसार बहुत बड़ा धन हिंदुस्तान में लव जिहाद के नाम पर आता है, जिसमें सरदार की लड़की का रेट फिक्स है 11 लाख रुपया, हिंदू की लड़की का रेट फिक्स है 10 लाख रुपया, पंजाबी की लड़की का रेट फिक्स है 8 लाख रुपया, जैन की लड़की का रेट फिक्स है 7 लाख रुपया। तो ये मदरसों में यही पढ़ाया जाता है कि अगर इस जात की लड़की को आप अपने प्रेम जाल में फंसाएंगे तो हम आपको इतना लाख रुपया देने वाले हैं, और फिर उस प्रेम से पैदा होने वाली जो औलाद है, संतान है, उसको आतंकवादी बना करके मतलब हमारी तलवार से हमारी गर्दन तराशने का प्रयास किया जा रहा है। इसके लिए एक बहुत बड़े आंदोलन की आवश्यकता है।
ಬಿಜೆಪಿ ಸಂಸದ ಸಾಕ್ಷಿ ಮಹಾರಾಜ್ ಮದರಸಾಗಳು ಭಯೋತ್ಪಾದನಾ ಶಿಕ್ಷಣ ಎಂಬ ವಿವಾದಾತ್ಮಕ ಹೇಳಿಕೆಯನ್ನು ನೀಡಿದ್ದಾರೆ. ಇದೀಗ ಇಡೀ ದೇಶದಲ್ಲಿ ಸಾಕಷ್ಟು ವಾದ ವಿವಾದಗಳನ್ನು ಹುಟ್ಟುಹಾಕಿದೆ. ಉತ್ತರ ಪ್ರದೇಶದ ಉನ್ನೋ ಲೋಕಸಭಾ ಕ್ಷೇತ್ರದ ಸಂಸದರಾಗಿರುವ ಮಹಾರಾಜ್ ಅವರು ಮದರಸಾಗಳಲ್ಲಿ ಭಯೋತ್ಪಾದನಾ ಶಿಕ್ಷಣ ನೀಡುತ್ತಿದ್ದು, ಅಲ್ಲಿ ಭಯೋತ್ಪಾದಕರು ಮತ್ತು ಜಿಹಾದಿಗಳನ್ನು ಹುಟ್ಟುಹಾಕಲಾಗುತ್ತಿದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಅಸಲಿಗೆ ಮದರಸಾ ಅಂದ್ರೇನು ಗೊತ್ತಾ? ಅರೇಬಿಕ್ ಭಾಷೆಯಲ್ಲಿ ಮದರಸಾ ಅಂದ್ರೆ ಶಿಕ್ಷಣ ಸಂಸ್ಥೆ. ನಿಜಕ್ಕೂ ಈ ಮದರಸಾಗಳಲ್ಲಿ ಹೇಳಿಕೊಡಬೇಕಿರೋದು ಕೇವಲ ಧಾರ್ಮಿಕ ಸಂಗತಿಗಳನ್ನೇ. ನಮಾಜ್ ಮಾಡುವ, ಕುರಾನನ್ನ ಕಂಠಪಾಠ ಮಾಡುವ ಕೆಲಸಗಳು ಇಲ್ಲಿ ಆಗುತ್ತವೆ. ಇದರೊಂದಿಗೆ ಉರ್ದು ಮತ್ತು ಅರೇಬಿಕ್ ಭಾಷೆಯಲ್ಲಿ ಶಿಕ್ಷಣ ನೀಡಲಾಗುತ್ತದೆ. ಧಾರ್ಮಿಕ ಸಾಂಸ್ಕೃತಿಕ ಸಂಸ್ಥೆಗಳಾಗಿ ಇಸ್ಲಾಂ ಧರ್ಮದ ಮೂಲ ಉದ್ದೇಶಗಳನ್ನು ಹೇಳಿಕೊಡುವ ಸಂಸ್ಥೆಯಾಗಿ ಕೆಲಸ ಮಾಡಬೇಕಿದೆ. ವಿಶೇಷ ಅಂದ್ರೆ ಇಲ್ಲಿ ಇಂದಿಗೂ ಇಂಗ್ಲಿಷ್, ಕನ್ನಡ ಭಾಷೆ, ಕಂಪ್ಯೂಟರ್ ಶಿಕ್ಷಣ ಇನ್ನೂ ಒಗ್ಗಿಕೊಂಡಿಲ್ಲ. ಈ ಪಠ್ಯ ಅಳವಡಿಕೆ ಯತ್ನ ನಡೆಯುತ್ತಲೇ ಇದೆ. 1866ರಲ್ಲಿ ಕ್ರಾಂತಿಕಾರಕ ಬದಲಾವಣೆ. ಬ್ರಿಟಿಷರ ಕಾಲದಲ್ಲಿ 1866ರಲ್ಲಿ ಆರಂಭಗೊಂಡ ದರುಲ್ ಉಲೂಮ್ ಮದ್ರಸಾದಲ್ಲಿ ಕ್ರಾಂತಿಕಾರಿ ಬದಲಾವಣೆ ತಂದಿತ್ತು. ಇಸ್ಲಾಂ ಜ್ಞಾನವನ್ನ ಹರಡುವುದರ ಜೊತೆಗೆ ಭಾರತೀಯ ಮುಸ್ಲಿಮರು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ಳಲು ಪ್ರಚೋದಿಸಿತ್ತು. ಇದನ್ನು ಬಿಟ್ಟರೆ ಇದುವರೆಗೂ ಇಲ್ಲಿ ತೀರಾ ಕ್ರಾಂತಿಕಾರಕ ಅನ್ನುವಂತಹ ಕೆಲಸಗಳೇ ಆಗಿಲ್ಲ. ಮಹಾರಾಜರ ಹೇಳಿಕೆಯಿಂದ ಬುಸುಗುಡುತ್ತಿದೆಯಾ ಮದರಸ? ಸದ್ಯ ಸಾಕ್ಷಿ ಮಹಾರಾಜರ ಹೇಳಿಕೆಯಿಂದಾಗಿ ಎಲ್ಲ ಮದರಸಗಳಲ್ಲೂ ಕೆಂಡ ಮುಚ್ಚಿದ ಬೂದಿಯೊಳಗಿಂದ ಹೊಗೆ ಬರ್ತಿದೆಯಾ ಅನ್ನಿಸುತ್ತಿದೆ. ದೇಶದಲ್ಲಿವೆ 35,000 ಮದರಸಗಳು, 1.5 ಮಿಲಿಯನ್ ವಿದ್ಯಾರ್ಥಿಗಳು. IPCS ಪ್ರಕಾರ ಸುಮಾರು 35,000 ಮದ್ರಸಗಳನ್ನು ಭಾರತದೆಲ್ಲೆಡೆ ಗುರುತಿಸಲಾಗಿದೆ. ಸುಮಾರು 1.5 ಮಿಲಿಯನ್ ವಿದ್ಯಾರ್ಥಿಗಳು ಇದ್ದಾರೆ. ಮುಸ್ಲಿಂ ಹಾಗೂ ಹಿಂದೂ ವಿದ್ಯಾರ್ಥಿಗಳು ಇದರಲ್ಲಿ ಸೇರಿದ್ದಾರೆ. ಎಲ್ಲ ಮದರಸಗಳಲ್ಲೂ ಭಯೋತ್ಪಾದನೆಯನ್ನೇ ಕಲಿಸುತ್ತಾರೆ.
देश के लिए दुर्भाग्य है।
ಇಂಥದ್ದೊಂದು ಅನುಮಾನಕ್ಕೆ ಕಾರಣವಾಗಿರೋದು ಸಾಕ್ಷಿ ಮಹಾರಾಜರ ಹೇಳಿಕೆ.
लव जिहाद के नाम पर।
ಸದ್ಯ ದೇಶದಲ್ಲಿರುವ 1.5 ಮಿಲಿಯನ್ ವಿದ್ಯಾರ್ಥಿಗಳಲ್ಲಿ ಎಷ್ಟು ಮಂದಿ ಭಯೋತ್ಪಾದಕರು ಹಾಗೂ ಲವ್ ಜಿಹಾದ್ ಮಾಡುವ ಜನರಿದ್ದಾರೆ? ಎಲ್ಲ ಮದರಸಗಳಲ್ಲೂ ಇದನ್ನೇ ಕಲಿಸುತ್ತಾರೆ? ಗೊತ್ತಿಲ್ಲ. ಆದ್ರೆ ಬಿಜೆಪಿ ಸಂಸದ ಸಾಕ್ಷಿ ಮಹಾರಾಜ್ ಇಂಥದ್ದೊಂದು ವಿವಾದಾತ್ಮಕ ಹೇಳಿಕೆ ನೀಡಿಬಿಟ್ಟಿದ್ದಾರೆ. ಮದರಸಾ ಅಭಿವೃದ್ಧಿಗೆ ಮೋದಿ ಸರ್ಕಾರ 100 ಕೋಟಿ ಘೋಷಣೆ. ಹೌದು, ಮೋದಿ ಸರ್ಕಾರದ ಮೊದಲ ಬಜೆಟ್ನಲ್ಲೇ ಮದರಸಾಗಳ ಅಭಿವೃದ್ಧಿಗಾಗಿ 100 ಕೋಟಿ ಹಣವನ್ನು ಘೋಷಣೆ ಮಾಡಿದ್ರು. ಈ ಮೂಲಕ ಪ್ರತಿ ಮದರಸಾ ವಿದ್ಯಾರ್ಥಿ ಒಂದು ಕೈಯಲ್ಲಿ ಖುರಾನ್, ಮತ್ತೊಂದು ಕೈನಲ್ಲಿ ಲ್ಯಾಪ್ಟಾಪ್ ಹಿಡಿಯುವಂತಾಗಲಿ ಅನ್ನೋದು ಮೋದಿ ಆಶಯವಾಗಿತ್ತು. ತೆರೆದುಕೊಳ್ಳದ ಮದರಸಗಳ ಮೇಲೆ ಅನುಮಾನ. ಸಮಾಜದೊಂದಿಗೆ ತೆರೆದುಕೊಳ್ಳದ ಮದರಸಗಳನ್ನು ಕಂಡ್ರೆ ಯಾರಿಗಾದ್ರೂ ಅನುಮಾನ ಕಾಡಿಯೇ ತೀರುತ್ತೆ. ಹೀಗಿರುವಾಗ ಮದರಸಗಳು ಆಧುನೀಕರಣಗೊಳ್ಳಬೇಕಿದೆ. ಒಳ್ಳೆಯದನ್ನೇ ಕಲಿಸುವಾಗ ಅದು ಸಮಾಜಕ್ಕೆ ಗೊತ್ತಾದ್ರೆ ಏನು ತಪ್ಪು? ನಿಜಕ್ಕೂ ಇಂಥದ್ದೊಂದು ಕೆಲಸ ಆಗಬೇಕಿದೆ. Bureau report, Samaya news.
S ವೀಕ್ಷಕರೇ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವರು ತಮ್ಮ ಹೇಳಿಕೆಗಳನ್ನು ನೀಡಿದ್ದಾರೆ, ಏನು ಕೇಳೋಣ.
100ಕ್ಕೆ 100 ಸತ್ಯವಾದ್ದು. ಭಯೋತ್ಪಾದನೆ ಸೆಂಟರ್ ಇರೋದೇ ಮದರ್ಸಗಳಲ್ಲಿ. ಸೊ ಮದರ್ಸಾ ಇವತ್ತು ದಾಖಲೆ ಇಲ್ಲ, ಯಾರು ಬರ್ತಾರೆ ಅಂತ ಅನ್ನೋದಿಲ್ಲ. ಸಾಮಾನ್ಯವಾಗಿ ಮದರ್ಸಗಳು ಊರು ಹೊರಗಡೆನೇ ಮದರ್ಸಗಳಿರ್ತವೆ. 20-20 ಫೂಟ್ಗಳನ್ನು ಒಂದು ಕಂಪೌಂಡ್ ಕಟ್ಟಿರ್ತಾರೆ. ಒಳಗಡೆಗೆ ಏನು ನಡೀತಾ ಇದೆ ಅಂತ ಅನ್ನೋದು ಕೂಡ ಗೊತ್ತಾಗುವುದಿಲ್ಲ. ಸೊ ಇಂಥ ಈ ರೀತಿಯ ಗುಪ್ತವಾಗಿ ನಡೆಸ್ತಾ ಇರುವಂಥ ಮದರಸಗಳ ಮೇಲೆ ನಾನು ಮೊದಲಿಂದನೂ ಹೇಳ್ತಾ ಇದ್ದೀನಿ, ಈ ಮದರಸಗಳನ್ನು ಬ್ಯಾನ್ ಮಾಡಬೇಕು. ಉರ್ದು ಶಾಲೆಗಳನ್ನು ಪ್ರಾರಂಭ ಮಾಡಲಿ, ಬೇಕಾದಷ್ಟು ಉರ್ದು ಶಾಲೆಗಳನ್ನು ಮಾಡಲಿ. ಆದರೆ ಮದರಸಾ ಇವತ್ತಿದು ಭಯೋತ್ಪಾದನಾ ಕೇಂದ್ರಗಳು ಅಂತ ಹೇಳ್ತೀನಿ.
ಸಾಮಾನ್ಯವಾಗಿ ಹಿಂದಿನ ವರ್ಷಗಳಲ್ಲಿ ಇಂಥ ಹೇಳಿಕೆಗಳು ಮೇಲೆ ಮೇಲೆ ಬಂದಿದೆ, ಈ ಥರದ ಅಭಿಪ್ರಾಯಗಳು ಬಂದಿದೆ. ಆದರೆ ಇದಕ್ಕೆ ನಿಖರವಾದ ಆಧಾರಗಳಿಗೆ ಇದೆಯೇ ಇಲ್ಲವೇ ಅನ್ನೋದು ಸರಿಯಾದ ಮಾಹಿತಿ ಅಂತೂ ನನಗಿಲ್ಲ. ಆದರೆ ಇದೊಂದು ಪೂರ್ವಗ್ರಹ ಪೀಡಿತ ಹೇಳಿಕೆ ಅಂತ ಅನ್ನಿಸ್ತದೆ.
ಎಸ್ ವೀಕ್ಷಕರೇ, ನಾವು bigdebate ಸಬ್ಜೆಕ್ಟ್ ಮಾಡ್ತಾ ಇದ್ವಿ, ಸಬ್ಜೆಕ್ಟ್ ಬಗ್ಗೆ ಮಾತಾಡ್ತಾ ಇದ್ವಿ, madarasa ಮರ್ಮ ಏನು ಅನ್ನುವಂಥದ್ದು. ಇದರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಸರ್ದಾರ್ ಅಹಮದ್ ಖುರೇಶಿ, ಟಿಪ್ಪು ಸುಲ್ತಾನ್ ಸಂಯುಕ್ತ ರಂಗ ರಾಜ್ಯಾಧ್ಯಕ್ಷ ಸರ್ದಾರ್ ಅಹಮದ್ ಖುರೇಶಿ ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಇನ್ನು TJ Abraham, ಸಾಮಾಜಿಕ ಹೋರಾಟಗಾರರು ನಮ್ಮೊಂದಿಗೆ ಜಾಯಿನ್ ಆಗಿದ್ದಾರೆ. ಕಾರ್ಯಕ್ರಮಕ್ಕೆ ತಮಗೂ ಕೂಡ ಸ್ವಾಗತ. ನಮಸ್ಕಾರ. ಇನ್ನು ಪ್ರಮೋದ್ ಮುತಾಲಿಕ್, ಶ್ರೀ ಪ್ರಮೋದ್ ಮುತಾಲಿಕ್, ಶ್ರೀರಾಮ ಸೇನೆ ಸಂಸ್ಥಾಪಕ ಅಧ್ಯಕ್ಷರು ಕಾರ್ಯಕ್ರಮದಲ್ಲಿ ಜಾಯಿನ್ ಆಗ್ತಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಇನ್ನು ಸಫೀಲಾ ಸಾಹೇಬ್ ಅವರು Indian Muslim Force for Peace and Harmony, Forum for Peace and Harmony president and All India Milli Council member ಅವರು ಕೂಡ ಕಾರ್ಯಕ್ರಮಕ್ಕೆ ಜಾಯಿನ್ ಆಗಿದ್ದಾರೆ. Yes, thank you very much ಪ್ರತಿಯೊಬ್ಬರಿಗೂ ಕೂಡ, ಎಲ್ರಿಗೂ ಧನ್ಯವಾದಗಳು. ಹಾಗೆಯೇ ಕಾರ್ಯಕ್ರಮಕ್ಕೆ ಜಾಯಿನ್ ಆಗಿದ್ದಕ್ಕೆ ವಿಶೇಷವಾಗಿ ಈ ಒಂದು ಚರ್ಚೆಯನ್ನು ಆರಂಭಿಸೋಣ ಒಂದು ಬ್ರೇಕ್ ಆದಮೇಲೆ.
APJ कलाम साहब ने यही कहा है, यही बात हम कह रहे हैं और मोदी जी ने भी कहा है कि हम मदरसों का आधुनिकीकरण करेंगे।